ನಮಸ್ತೆ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಳ್ತೇನೆ. ಚೆನ್ನಾಗಿರಿ ಅಂತ ನನ್ನ ಆಸೆ ಕೂಡ. ಇವತ್ತು ಕೂಡ ಒಂದು ಸಣ್ಣ ಜೋಕು ಅಥವಾ ಒಂದು ಸಣ್ಣ ಕಥೆಯಿಂದನೇ ಶುರು ಮಾಡ್ತಿದ್ದೇನೆ. ಈ ಕತೆ ಯಾಕೆ ಅಂತೇಳಿ ನೆಕ್ಸ್ಟ್ ಗೊತ್ತಾಗುತ್ತೆ. ತುಂಬ ಜನ ಬದುಕಲಿಕ್ಕೆ ತಿರುವನ್ನು ಕೊಡ್ತಾರೆ, ಪಾಠ ಕಲಿಸ್ತಾರೆ, ಒಂದಿಷ್ಟು ತಿಳುವಳಿಕೆಯನ್ನು ನೀಡ್ತಾರೆ, ಬದುಕುದು ಹೇಗೆ ಅಂತ ಕಲಿಸ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಕತ್ತೆ ಆಗೋದನ್ನು ಕಲಿಸೋದು ಕೂಡ ತುಂಬ ಜನರೇ, ಅದರಲ್ಲಿ ತುಂಬ ಜನ ಬರ್ತಾರೆ ಸಹ. ಆ ರೀತಿ ಕತ್ತೆ ಹೇಗಾಗ್ತಾರೆ ಅಥವಾ ಆ ಕತ್ತೆ ಆದರೆ ಏನಾಗ್ಬೋದು ಅಂತ ಹೇಳೋದಕ್ಕೆ ಇವತ್ತಿನ ಒಂದು ಸ್ಟೋರಿ. ಸ್ಟೋರಿ ಅಂತ ಹೇಳಿದರೆ ತುಂಬ ದೊಡ್ಡ ಸ್ಟೋರಿ ಅಲ್ಲ, ಕೊನೆವರೆಗೂ ನೋಡಿ. ವಿಷಯ ಏನಂದರೆ, ಒಬ್ಬನು ರಂಬೆ ಕಡಿತಾ ಇರ್ತಾನೆ ಒಂದು ಮರ ಹತ್ಕೊಂಡು. ಆಗ ಒಂದು ಕೆಳಗಡೆ ಇರುವಂಥ ವ್ಯಕ್ತಿ, ನೋಡಪ್ಪ ಆ ರಂಬೆ ಈ ರೀತಿ ನೀ ಕಡಿದ್ರೆ ನಿನ್ನ ಮೇಲೆ ಬಿದ್ದು ನೀನು ಸತ್ತೋಗ್ತೀಯ ಅಂತ ಹೇಳಿ ಅವ್ನು ಮುಂದಕ್ಕೆ ಹೊರಟು ಬಿಡ್ತಾನೆ. ಸ್ವಲ್ಪ ಹೊತ್ತಾದ ನಂತರ ಆ ರಂಬೆ ಕೆಳಗೆ ಬೀಳುತ್ತೆ, ಇವನ ಮೇಲೆ ಬೀಳುತ್ತೆ. ಇವನು ಅಂದ್ಕೊಳ್ತಾನೆ ನಾನು ಸತ್ತೋಗಿದ್ದೇನೆ ಅಂದರೆ ಜ್ಯೋತಿಷಿ ಅಂತ ಆಯಿತು ಅವನು, ಇವನ ಲೆಕ್ಕದಲ್ಲಿ ಅವನು ಜ್ಯೋತಿಷಿ, ಅದಕ್ಕೆ ಹಾಗೆ ಹೇಳಿದ್ದಾನೆ ಅಂತೇಳಿ. ಇವನು ಸತ್ತೋದ ಅಂತೇಳಿ ಇವನ ಜೊತೆ ಬಂದವರೆಲ್ಲ ಕರ್ಕೊಂಡು ಇವನು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಒಬ್ಬನ ಹೇಳ್ತಾನೆ, ಶೇ ಎಂತ ಕರ್ಕೊಂಡು ಬಂದಿದ್ವಿ, ಈಗ ಕೊಂಬೆ ಬಿದ್ದು ಸತ್ತೋದ ಅಲ್ಲ ಅಂತೇಳಿ. ಅದಕ್ಕೆ ಇವನು ಹೇಳ್ತಾನೆ, ಇಲ್ಲ ಕೊಂಬೆ ನನ್ನ ಮೇಲೆ ಬಿದ್ದು ಸತ್ತೋದೆ ನಾನು ಅಂತೇಳಿ. ಹಾಂ, ಇವನ ಆತ್ಮ ಮಾತಾಡ್ತಿರ್ಬೇಕಂತ ಅವ್ರು ಹೊತ್ಕೊಂಡು ಹೋಗ್ತಾರೆ, ಮನೆ ಹತ್ರ ಹೋಗ್ತಾರೆ. ಮನೆ ಹತ್ರ ಹೋಗ್ಬೇಕಾದ್ರೆ ಬೀಗ ಹಾಕಿರೋದಿಲ್ಲ, ಬಾಗ್ಲು ಹಾಕಿರುತ್ತೆ. ಆಗ ಇವನು ಹೇಳ್ತಾನೆ, ಇಲ್ಲ ನನ್ನ ಹೆಂಡತಿ ಬೀಗ ಹಾಕಿಲ್ಲ ಅಂದರೆ ಪಕ್ಕದ ಮನೇಲಿ ಹರಟೆ ಹೊಡಿತಿರ್ತಾಳೆ, ಕರ್ಕೊಂಡು ಬನ್ನಿ ಅವಳನ್ನು ಅಂತ ಹೇಳ್ತಾನೆ. ಆಗೂ ಇವ್ರು ಓ ಇವನಿಗೆ ಇನ್ನೂ ಜೀವಂತ ಇರ್ಬೇಕಂತ ಆಸೆ ಇತ್ತು, ಅದಕ್ಕೋಸ್ಕರ ಇವನೇ ಹೇಳ್ತಿದ್ದಾನೆ ಅಂತ ಹೇಳಿ ಅಂದ್ಕೊಳ್ತಾರೆ. ಪಕ್ಕದ ಮನೆಗೆ ಹೋಗಿ ಹೆಂಡತಿ ಕರ್ಕೊಂಡು ಬರ್ತಾರೆ. ಹೆಂಡತಿ ಅಳ್ತಾ ಅಳ್ತಾ ಅಳ್ತಾರೆ, ಅಯ್ಯೋ ನಿಮಗೋಸ್ಕರ ನಾನು ಮೀನು ಸಾರು ಮಾಡಿಟ್ಟಿದ್ದೆ, ಬಟ್ ಈಗ ನೀವೇ ಇಲ್ಲ ಅಂದರೆ ನಾನು ಯಾರಿಗೆ ಕೊಡಲಿ ಅದನ್ನು ಅಂತೇಳಿ ಅಳ್ಳಿ ಸ್ಟಾರ್ಟ್ ಮಾಡ್ತಾಳೆ. ತಟಕ್ಕೆ ಇವನು ಇಳಿದು ಸೀದಾ ಹೋಗಿ ಮೀನು ಸಾರು ತಿಂದ್ಕೊಂಡು ಮತ್ತೆ ಬಂದು ಅಲ್ಲಿ ಮಲಗ್ತಾನೆ. ಸೊ ಈ ಕಥೆಯ ಲಾಜಿಕ್ ಏನಂತ ಹೇಳಿದರೆ, ಅವನಿಗೆ ಕೇಳಿಸಿದಂಥ ಮಾತು ಕೊಂಬೆ ತನ್ನ ಮೇಲೆ ಬಿತ್ತು, ತಾನು ಸತ್ತು ಹೋದೆ. ಅವನನ್ನು ಹೊತ್ಕೊಂಡು ಬಂದವರು ಇವನು ಉಸಿರಾಡ್ತಾ ಇಲ್ಲ, ಇವನು ಸತ್ತೋದ. ಮನೆಯಲ್ಲಿ ಇಳಿಸಿದ ನಂತರ ಸಾರು ತಿಂದ, ಅವನ ಆತ್ಮತೃಪ್ತಿಗೋಸ್ಕರ ಅವನು ಸಾಂಬಾರು ತಿಂದ, ಅದು ಸಹ ಮೀನು ಸಾರಲ್ವ, ಹಾಗಾಗಿ ತಿಂದ, ಮತ್ತೆ ಬಂದು ಮಲಗಿದ, ಸೊ ಅವನು ಸತ್ತ ಅಂತ ಅಂದ್ಕೊಳ್ತಾರೆ ಜನ. ಈ ರೀತಿಯಾಗಿ ನಮ್ಮನ್ನು ಯಾರು ಮಾಡ್ತಾ ಇರ್ಬೋದು ಈಗ? ಥಿಂಕ್ ಮಾಡ್ತೀರಾ ನೀವು ಯಾರಾದರೂ? ಥಿಂಕ್ ಮಾಡೋದಿದ್ರೆ ಖಂಡಿತ ಥಿಂಕ್ ಮಾಡಿ. ಆ್ಯಕ್ಚುಲಿ ಈ ರೀತಿಯಾಗಿ ಈಗ ನಮ್ಮನ್ನು ಮಾಡ್ತಾ ಇರುವಂಥವ್ರು ಶೈಕ್ಷಣಿಕ ವಿದ್ಯಾ ಸಂಸ್ಥೆಗಳು, ಅದರಲ್ಲೂ ಪ್ರೈವೇಟ್ ಕಾಲೇಜ್ಗಳಿರ್ಬೋದು, ಪ್ರೈವೇಟ್ ಆಡಳಿತ ಹೊಂದಿದಂತಹ ಯೂನಿವರ್ಸಿಟಿಗಳಿರ್ಬೋದು, ಎಲ್ಲರೂ ಕೂಡ ನಮ್ಮನ್ನು ಇದೇ ರೀತಿ ಕತ್ತೆಗಳನ್ನಾಗಿ ಮಾಡಿ ಮಾಡಿ ಸಮಾಜಕ್ಕೆ ಕೊಡ್ತಾ ಇದೆ. ಹಾಗೆ ನಾವು ಸಹ ಆ ಕತ್ತೆಗಳನ್ನೇ ಸಾಕಿ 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 ದೊಡ್ಡವರನ್ನಾಗಿ ಮಾಡ್ತಿದ್ದೇವೆ. ನಂತರ ಆ ಕತ್ತೆ ಏನಾಗುತ್ತೆ ಅಂತ ಹೇಳಿದರೆ ಸೇಮ್ ಆಗುತ್ತೆ. ಒಳಗಡೆ ಏನಿದೆ ಅಂತೇಳಿ ಓಡತ್ತೆ, ಮತ್ತೆ ಹೊರಗಡೆ ಬರುತ್ತೆ, ಮತ್ತೆ ಓಡುತ್ತೆ, ಮತ್ತೆ ಹೊರಗಡೆ ಬರುತ್ತೆ, ಬಟ್ ಏನು ಪ್ರಗತಿ ಸಾಧಿಸುವುದಿಲ್ಲ. ಈ ರೀತಿ ಪ್ರಗತಿ ಸಾಧಿಸಿದಂಥ ಕತ್ತೆ ಮುಂದೊಂದು ಪೀಳಿಗೆಗೆ ಮತ್ತೆ ಕತ್ತೆಯನ್ನೇ ಕೊಡುತ್ತೆ. ಸೊ ನೀವು ಕತ್ತೆ ಆಗ್ತೀರೋ, ನರಿ ಆಗ್ತೀರೋ, ಮನುಷ್ಯರಾಗ್ತೀರೋ ನಿಮಗೆ ಬಿಟ್ಟದ್ದು. ಬಟ್ ಈ ಪಾಠದಿಂದ ನಾನು ಕಲ್ತಿದ್ದು ನೈತಿಕತೆ ಇಲ್ಲದಂತಹ ಬದುಕು. ನೀವು ನೈತಿಕತೆ ಅಂತ ಹೇಳಿದ ತಕ್ಷಣ ಸೀದಾ ಅನೈತಿಕ ಸಂಬಂಧಕ್ಕೆ ಹೋಗಬೇಡಿ.
ಒಂದು ಗೌರವವನ್ನು ಕೊಡೋದು, ಗೌರವವನ್ನು ಇಟ್ಕೊಳ್ಳೋದು, ಒಂದು ಸಂಬಂಧದೊಳಗೆ ಇದ್ದಾಗ ಆ ಸಂಬಂಧಕ್ಕೆ ರೆಸ್ಪೆಕ್ಟನ್ನು ಕೊಡೋದು, ಯಾರೋ ಏನೋ ಹೇಳಿದರು ಅಂತ ಅದನ್ನೇ ಫಾಲೋ ಮಾಡದೇ ಇರುವಂಥದ್ದು, ನಮ್ಮದೇನು ಸಾಮರ್ಥ್ಯ ಇದೆಯೋ ಅದನ್ನು ತಕ್ಕಂತಹ ವಿದ್ಯಾಭ್ಯಾಸವನ್ನು ಪಡೆಯೋದು, ಆ ವಿದ್ಯಾಭ್ಯಾಸ ಪಡೆದ ನಂತರ ನಾವೇನಾಗಬೇಕಂತ ತಿಳ್ಕೊಳ್ಳೋದು. ಇಷ್ಟನ್ನು ನನ್ನ ಗುರುಗಳು ನನಗೆ ಕಲಿಸ್ಕೊಟ್ಟಿದ್ರು. ಸೊ ನಾನಂತೂ ಕತ್ತೆ ಅಲ್ಲ. ಸೊ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಯಾರ್ಯಾರು ಕತ್ತೆ ಆಗ್ಲಿಕ್ಕೆ ಹೊರಟಿದ್ದೀರಿ, ಅಥವಾ ಇನ್ನು ಕತ್ತೆ ಆಗ್ತಿದ್ದೀರಾ, ಅಥವಾ ಕತ್ತೆ ಆಗಿದ್ದೀರಾ. Your choice. Bye, take care.